ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಲಾಗಿ ರಾಮನು ಜಯಸೂಚಕವಾದ ಶುಭ ನಿಮಿತ್ತಗಳನ್ನು ಕಂಡುದು ಸೀತೆಯನ್ನು ಒಂದು ಬೆಟ್ಟದ ಗುಹೆಯಲ್ಲಿರಿಸಿ ಅಲ್ಲಿ ಲಕ್ಷ್ಮಣನನ್ನು ಕಾವಲಿರಿಸಿ ಯುದ್ಧ ಸನ್ನದ್ಧನಾದುದು. ರಾಕ್ಷಸ ಸೈನ್ಯವು ರಾಮನನ್ನು ಸಮೀಪಿಸಿದುದು ಎಂಬ ಇಪ್ಪತ್ತ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಖರದೂಷಣರ ನೇತೃತ್ವದಲ್ಲಿ ರಾಕ್ಷಸ ಸೇನೆಯು ಶ್ರೀರಾಮನ ಮೇಲೆ ಯುದ್ಧಕ್ಕೆ ಬರುತ್ತಿರುವಾಗ ಅವರಿಗೆ ದುಶ್ಶಕುನಗಳಾಗುತ್ತಿರುವಂತೆಯೇ ರಾಮನಿಗೆ ಶುಭ ಶಕುನಗಳು ಉಂಟಾಗುತ್ತಿವೆ. ಹೀಗೆ ಖರನು ರಾಮಾಶ್ರಮಕ್ಕೆ ಅಭಿಮುಖವಾಗಿ ಬರುತ್ತಿರುವಾಗ ಅಲ್ಲಲ್ಲಿ ಕಾಣಿಸುತ್ತಿದ್ದ ಉತ್ಪಾತಗಳನ್ನು ರಾಮ ಲಕ್ಷ್ಮಣರು ಇತ್ತಲಿಂದ ನೋಡುತ್ತಿದ್ದರು. ರೋಮಾಂಚವನ್ನು ಹುಟ್ಟಿಸುವಂತೆ ಅತಿ ಕ್ರೂರವಾದ ಆ ಉತ್ಪಾತಗಳನ್ನು ನೋಡಿ ರಾಮನು ಅಪಮೃತ್ಯು ಸೂಚಕಗಳಾದ ಆ ದುರ್ನಿಮಿತ್ತಗಳನ್ನು ಲಕ್ಷ್ಮಣನಿಗೂ ತೋರಿಸುತ್ತಾ, ವತ್ಸ, ಅಲ್ಲಿ ನೋಡು, ರಾಕ್ಷಸ ಕುಲ ವಿನಾಶಾರ್ಥವಾಗಿ ಅಲ್ಲಲ್ಲಿ ಏಳುತ್ತಿರುವ ಈ ಉತ್ಪಾತಗಳು ಸಮಸ್ತ ಭೂತಗಳನ್ನು ನಿರ್ಮೂಲ ಮಾಡುವಂತೆ ಭಯಂಕರವಾಗಿರುವುದನ್ನು ನೋಡಿದೆಯಾ? ಕತ್ತೆಯ ಬಣ್ಣದಿಂದಿರುವ ಮೇಘಗಳು ರಕ್ತಧಾರೆಯನ್ನು ಸುರಿಸಿ ಘೋರ ಧ್ವನಿಯನ್ನು ಮಾಡುತ್ತಾ ಆಕಾಶದಲ್ಲಿ ಸುತ್ತುತ್ತಿರುವುದನ್ನು ನೋಡು. ಆದರೆ ಇತ್ತಲಾಗಿ ನನ್ನ ಬಾಣಗಳು ಹೊಗೆಯನ್ನು ಉಗಿಯುತ್ತಾ ತಮ್ಮ ಯುದ್ಧೋತ್ಸಾಹವನ್ನು ತೋರಿಸುತ್ತಿರುವವು. ಬಂಗಾರದ ಕಟ್ಟುಳ್ಳ ಈ ನನ್ನ ಧನುಸ್ಸು ಯುದ್ಧಾತುರದಿಂದ ತನಗೆ ತಾನೇ ಹೊರಳುತ್ತಿರುವುದನ್ನು ನೋಡು. ಈಗ ಅಲ್ಲಲ್ಲಿ ಕೂಗಿಡುತ್ತಿರುವ ವನಪಕ್ಷಿಗಳ ಕಠೋರವಾದ ಅಶುಭ ಧ್ವನಿಯನ್ನು ಕೇಳಿದರೆ ಮುಂದೆ ನಮಗೆ ಯಾವುದೋ ಒಂದು ಮಹಾಭಯವು ಪ್ರಾಣದಲ್ಲಿ ಸಂದೇಹವೂ ಉಂಟಾಗಬಹುದೆಂದು ಎಣಿಸಬೇಕಾಗಿದೆ. ಹೇಗಿದ್ದರೂ ಮಹಾಯುದ್ಧವು ಮಾತ್ರ ನಡೆಯುವುದರಲ್ಲಿ ಸಂದೇಹವಿಲ್ಲ. ಆದರೆ ಎಲೆ ವತ್ಸನೆ, ಇದು ಈ ನನ್ನ ಬಲದ ಭುಜವು ಆಗಾಗ ಅದುರುತ್ತಿರುವುದರಿಂದ ಶೀಘ್ರದಲ್ಲಿಯೇ ನಮಗೆ ಜಯವು ಶತ್ರುಗಳಿಗೆ ಪರಾಜಯವೂ ಉಂಟಾಗುವುದೆಂಬುದನ್ನು ಸೂಚಿಸುವ ಹಾಗಿದೆ. ಮತ್ತು ಎಲೆ ವತ್ಸನೆ, ನಿನ್ನ ಮುಖದಲ್ಲಿ ಈಗ ಅಪೂರ್ವವಾದ ಒಂದು ಪ್ರಸನ್ನತೆಯು ತೋರುತ್ತಿರುವುದರೊಡನೆ ಅದರಲ್ಲಿ ಒಂದು ಹೊಸ ಕಾಂತಿಯು ಹುಟ್ಟಿರುವುದು. ಆದುದರಿಂದ ನಮಗೆ ಜಯವುಂಟಾಗುವುದರಲ್ಲಿ ಸಂದೇಹವಿಲ್ಲ. ಯುದ್ಧವು ಪ್ರಾಪ್ತವಾಗಿರುವಾಗ ಯಾರ ಮುಖವು ಕಾಂತಿಹೀನವಾಗುವುದೋ ಅವರಿಗೆ ಪ್ರಾಣಹಾನಿಯು ನಿಜವು. ಲಕ್ಷ್ಮಣ, ಅದು ಅಲ್ಲಿ ಭಯಂಕರವಾದ ಸಿಂಹನಾದವು ಭೇರಿ ಧ್ವನಿಯು ಕೇಳು ಕೇಳಿಸುತ್ತಿರುವುದು. ರಾಕ್ಷಸರು ಬರುವಂತಿದೆ. ವತ್ಸ, ಆದರೇನು, ನಾವು ಮಾತ್ರ ಈಗ ಭಯಪಡಬಾರದು. ತನಗೆ ಕ್ಷೇಮವನ್ನು ಕೋರುವವನು ಮುಂದೆ ತನಗೆ ಯಾವುದಾದರೂ ವಿಪತ್ತು ಸಂಭವಿಸಬಹುದೆಂದು ತೋರಿದಾಗ ಅದು ಪ್ರಾಪ್ತವಾಗುವುದಕ್ಕೆ ಮೊದಲೇ ತಕ್ಕ ಪ್ರತೀಕಾರವನ್ನು ಯೋಚಿಸಬೇಕು. ಅಂಥವನೇ ಬುದ್ಧಿಶಾಲಿಯು. ಆದುದರಿಂದ ನೀನು ನಿನ್ನ ಬಿಲ್ಲು ಬಾಣಗಳನ್ನು ಸಿದ್ಧವಾಗಿಟ್ಟುಕೊಂಡು ಈ ಸೀತೆಯನ್ನು ಕರೆದುಕೊಂಡು ಹೋಗಿ ಇಲ್ಲಿ ಮರಗಳಿಂದ ಮರೆಯಾಗಿ ದುರ್ಗಮವಾದ ಯಾವುದಾದರೂ ಒಂದು ಗುಹೆಯನ್ನು ಸೇರಿ ಅಲ್ಲಿ ಅವಳಿಗೆ ಕಾವಲಾಗಿರು. ಈ ಮಾತಿಗೆ ಮಾತ್ರ ನೀನು ಅಡ್ಡಿ ಹೇಳಬೇಡ. ನನ್ನ ಪಾದಗಳ ಮೇಲೆ ಆಣೆಯಿತ್ತಿರುವೆನು. ಸಾವಕಾಶ ಮಾಡದೆ ಹೊರಡು. ನೀನು ಶೂರನೆಂಬುದೇನೋ ನಿಜವು, ನಿನಗೆ ಅಸಾಧಾರಣವಾದ ಬಲವೂ ಉಂಟು. ಈ ರಾಕ್ಷಸರೆಲ್ಲರನ್ನೂ ನೀನು ಕೊಲ್ಲಬಲ್ಲೆ ಎಂಬುದು ನಿಜವು, ಇದರಲ್ಲಿ ಸಂದೇಹವಿಲ್ಲ. ಆದರೆ ಇವರೆಲ್ಲರನ್ನೂ ನಾನೇ ಕೊಲ್ಲಬೇಕೆಂದಿರುವೆನು. ನೀನು ಅಡ್ಡ ಮಾತಾಡಿ ನನಗಿರುವ ಈ ಆಸೆಯನ್ನು ಮಾತ್ರ ತಪ್ಪಿಸಬೇಡ ಎಂದನು. ರಾಮಾಜ್ಞೆಯಂತೆಯೇ ಲಕ್ಷ್ಮಣನು ಧನುರ್ಬಾಣಗಳನ್ನು ಹಿಡಿದು ಸೀತೆಯನ್ನು ಕರೆದುಕೊಂಡು ಒಂದು ದುರ್ಗಮವಾದ ಗುಹೆಯನ್ನು ಆಶ್ರಯಿಸಿದನು. ಹೀಗೆ ಲಕ್ಷ್ಮಣನು ಸೀತೆಯೊಡನೆ ಹೊರಟು ಗುಹೆಯನ್ನು ಸೇರಿದ ಮೇಲೆ ಇತ್ತಲಾಗಿ ರಾಮನು ತನ್ನ ಮನಸ್ಸಿನಲ್ಲಿ, ಭಲೆ, ಈಗ ಮನಸ್ಸಿಗೆ ನೆಮ್ಮದಿಯಾಯಿತು ಎಂದು ತಿಳಿದು ಆಗಲೇ ಯುದ್ಧ ಕವಚವನ್ನು ಮೈಗೆ ತೊಟ್ಟುಕೊಂಡನು. ಅಗ್ನಿ ಸಮಾನವಾದ ಆ ಕವಚದಿಂದ ಅಲಂಕರಿಸಲ್ಪಟ್ಟ ರಾಮನು ಅಂಧಕಾರದಲ್ಲಿ ಹೊಗೆಯಿಲ್ಲದೆ ಉರಿಯುತ್ತಿರುವ ಅಗ್ನಿಯಂತೆ ಪ್ರಕಾಶಿಸುತ್ತಿದ್ದನು. ಆಮೇಲೆ ಆತನು ತನ್ನ ಧನುರ್ಬಾಣಗಳನ್ನು ಕೈಗೆ ತೆಗೆದುಕೊಂಡು ದಿಕ್ಕುಗಳೆಲ್ಲವೂ ಮೊಳಗುವಂತೆ ಒಂದಾವರ್ತಿ ಆ ಧನುಸ್ಸನ್ನು ಠಂಕಾರ ಮಾಡಿದನು. ಆ ಮಹಾಯುದ್ಧವನ್ನು ನೋಡಬೇಕೆಂಬ ಕುತೂಹಲದಿಂದ ಸಿದ್ಧ ಚಾರಣ ಗಂಧರ್ವಾದಿ ದೇವತೆಗಳೆಲ್ಲರೂ ಅಂತರಿಕ್ಷದಲ್ಲಿ ಬಂದು ನೆರೆದರು. ಹಾಗೆಯೇ ಈ ಲೋಕದಲ್ಲಿ ತಮ್ಮ ಪುಣ್ಯಕರ್ಮಗಳಿಂದ ಮಹಾತ್ಮರೆಂದು ಪ್ರಸಿದ್ಧಿಗೊಂಡ ಅನೇಕ ಬ್ರಹ್ಮರ್ಷಿಗಳು ಅಲ್ಲಿಗೆ ಬಂದು ಕೂಡಿದರು. ಆ ಋಷಿಗಳು ಒಬ್ಬರಿಗೊಬ್ಬರು, ಗೋಬ್ರಾಹ್ಮಣರಿಗೆ ಸುಖವಾಗಲಿ, ಲೋಕಕ್ಷೇಮ ಚಿಂತಕರಾದವರಿಗೆ ಕ್ಷೇಮ ಉಂಟಾಗಲಿ, ಚಕ್ರಹಸ್ತನಾದ ವಿಷ್ಣುವು ಯುದ್ಧದಲ್ಲಿ ದೈತ್ಯರನ್ನು ಕೊಂದು ಜಯಶೀಲನಾದಂತೆ ಈ ರಾಮನು ಪುಲಸ್ತ್ಯ ವಂಶೋತ್ಪನ್ನರಾದ ಈ ರಾಕ್ಷಸರೆಲ್ಲರನ್ನು ಕೊಂದು ಜಯಶೀಲನಾಗಲಿ ಎಂದು ಮಂಗಳಾಶಾಸನವನ್ನು ಮಾಡುತ್ತಿದ್ದರು. ಆಮೇಲೆ ಪುನಃ ಆ ಋಷಿಗಳು ತಮ್ಮಲ್ಲಿ ಒಬ್ಬರನ್ನೊಬ್ಬರು ನೋಡಿ ಮನಸ್ಸಿನಲ್ಲಿ ಭಯಾತುರರಾಗಿ, ಆಹಾ, ಇಲ್ಲಿನ ರಾಕ್ಷಸರಾದರೂ ಒಬ್ಬರಲ್ಲ ಇಬ್ಬರಲ್ಲ ಹದಿನಾಲ್ಕು ಸಾವಿರ ಮಂದಿ ಇರುವರು. ಇವರೆಲ್ಲರೂ ಬಹಳ ಕ್ರೌರ್ಯವುಳ್ಳವರು. ಧರ್ಮಾತ್ಮನಾದ ರಾಮನು ತಾನೊಬ್ಬನೇ ಏಕಾಕಿಯಾಗಿ ಇವರೊಡನೆ ಹೇಗೆ ಯುದ್ಧವನ್ನು ಮಾಡಬಲ್ಲನು ಎಂದು ಹೇಳಿ ಕಳವಳಿಸುತ್ತಿದ್ದರು.
ಹಾಗೆಯೇ ಅಲ್ಲಿದ್ದ ರಾಜರ್ಷಿಗಳು, ಸಿದ್ಧರು, ಶಿಷ್ಯ ಸಹಿತರಾಗಿ ಬಂದಿದ್ದ ಬ್ರಾಹ್ಮಣರು, ವಿಮಾನಾಚಾರಿ ವಿಮಾನಚಾರಿಗಳಾದ ದೇವತೆಗಳು ತತ್ತರಿಸಿ ನೋಡುತ್ತಿದ್ದರು. ತೇಜೋ ವಿಶಿಷ್ಟನಾಗಿ ರಣರಂಗದಲ್ಲಿ ನಿಂತಿದ್ದ ರಾಮನನ್ನು ನೋಡಿ ಸಮಸ್ತ ಭೂತಗಳು ಭಯದಿಂದ ಕಳವಳಿಸುತ್ತಿದ್ದವು. ಆ ಕಾಲದಲ್ಲಿ ರಾಮನ ರೂಪವಾದರೂ ಕುಪಿತನಾದ ಕಾಲರುದ್ರನ ರೂಪದಂತೆ ಎಣೆಯಿಲ್ಲದಷ್ಟು ಮಹಾ ಭಯಂಕರವಾಗಿ ಕಾಣುತ್ತಿತ್ತು. ಇಷ್ಟರಲ್ಲಿ ರಾಕ್ಷಸ ಸೈನ್ಯವು ಭಯಂಕರವಾದ ಯುದ್ಧ ಕವಚವನ್ನು, ಆಯುಧಗಳನ್ನು, ಧ್ವಜಗಳನ್ನು ಧರಿಸಿ ಗಂಭೀರ ಧ್ವನಿಯನ್ನು ಮಾಡುತ್ತಾ ಸುತ್ತಲೂ ಮುತ್ತಿತ್ತು. ಆಗ ಸೈನ್ಯದಲ್ಲಿ ಸಿಂಹನಾದಗಳನ್ನು ಮಾಡುತ್ತಿದ್ದವರು ಕೆಲವರು, ಒಬ್ಬರಿಗೊಬ್ಬರು ಸ್ಪರ್ಧೆಯಿಂದ ಗರ್ಜಿಸುತ್ತಿದ್ದವರು ಕೆಲವರು, ಧನುಷ್ಟಂಕಾರ ಮಾಡುತ್ತಿದ್ದವರು ಕೆಲವರು, ವೀರನಾದದಿಂದ ಕೂಗುತ್ತಿದ್ದವರು ಕೆಲವರು, ದುಂದುಬಿಗಳನ್ನು ಬಾರಿಸುತ್ತಿದ್ದವರು ಕೆಲವರು. ಹೀಗೆ ನಾನಾ ಕಡೆಗಳಲ್ಲಿಯೂ ರಾಕ್ಷಸ ಸೈನಿಕರು ಉತ್ಸಾಹದಿಂದುಕ್ಕುತ್ತಲೂ ಇವರ ಮಹತ್ತಾದ ಕಲಕಲವು ಆ ಅರಣ್ಯವೆಲ್ಲವನ್ನು ವ್ಯಾಪಿಸಿತು. ಕಾಡಿನಲ್ಲಿದ್ದ ಕ್ರೂರ ಮೃಗಗಳು ಕೂಡ ಈ ಧ್ವನಿಗೆ ಹೆದರಿ ಹಿಂದೆ ತಿರುಗಿ ನೋಡದೆ ಓಡಿಹೋಗಿ ನಿಶ್ಶಬ್ದವಾದ ಪ್ರದೇಶದಲ್ಲಿ ಅಡಗಿಕೊಂಡವು. ರಾಕ್ಷಸ ಸೈನ್ಯವಾದರೂ ಸಮುದ್ರದಂತೆ ಅಪಾರವಾಗಿ ಅತಿ ಭಯಂಕರವಾಗಿ ಕಾಣುತ್ತಾ ಸಮಸ್ತ ವಿಧವಾದ ಶಸ್ತ್ರಾಸ್ತ್ರ ಸಮೃದ್ಧಿಯುಳ್ಳದ್ದಾಗಿ ವೇಗದಿಂದ ರಾಮನಿರುವ ಕಡೆಗೆ ಬಂದಿತು. ಇತ್ತಲಾಗಿ ರಣಪಂಡಿತನಾದ ರಾಮನು ಕೂಡ ನಾಲ್ಕು ಕಡೆಗಳಿಗೂ ಕಣ್ಣಿಟ್ಟು ಎಚ್ಚರಿಕೆಯಿಂದ ನೋಡುತ್ತಾ ಯುದ್ಧಾತುರದಿಂದ ತನಗೆದಿರಾಗಿ ಬರುತ್ತಿದ್ದ ಖರಸೈನ್ಯವನ್ನು ಕಂಡನು. ಆತನನ್ ಅದನ್ನು ಕಂಡೊಡನೆ ತನ್ನ ತೀವ್ರ ಧನುಸ್ಸನ್ನು ಸಿದ್ಧಪಡಿಸಿಕೊಂಡು ಬತ್ತಳಿಕೆಯಿಂದ ಬಾಣಗಳನ್ನು ತೆಗೆದು ಹಿಡಿದು ಆ ಸಮಸ್ತ ಶಾಸ್ ರಾಕ್ಷಸರನ್ನು ನಿರ್ಮೂಲ ಮಾಡುವುದಕ್ಕೆ ತಕ್ಕ ಕೋಪವನ್ನು ತಂದುಕೊಂಡನು. ಹೀಗೆ ರಾಮನು ಕೋಪಾವೇಶದಿಂದ ಪ್ರಳಯಾಗ್ನಿಯಂತೆ ಜ್ವಲಿಸುತ್ತಿರಲು ಆತನ ರೂಪವು ನೋಡುವುದಕ್ಕೆ ಅಸಾಧ್ಯವಾಗಿದ್ದಿತು. ಹೀಗೆ ದುರ್ನಿರೀಕ್ಷನಾದ ರಾಮನನ್ನು ನೋಡಲಾರದೆ ವನದೇವತೆಗಳು ಹೆದರಿ ಓಡಿಹೋದರು. ಆಗ ರಾಮನ ಆಕಾರವು ದಕ್ಷಯಜ್ಞ ಧ್ವಂಸ ಕಾಲದಲ್ಲಿ ಕ್ರುದ್ಧನಾದ ರುದ್ರನ ಆಕೃತಿಯಂತೆ ಮಹಾಭಯಂಕರವಾಗಿತ್ತು. ಆ ರಾಮನ ಸ್ವರೂಪವನ್ನು ನೋಡಿ ಸಮಸ್ತ ಭೂತಗಳು ಭಯದಿಂದ ಪರವಶವಾಗಿದ್ದವು. ಅತ್ತಲಾಗಿ ಬಿಲ್ಲುಗಳನ್ನು, ವೀರಭೂಷಣಗಳನ್ನು, ಧ್ವಜಗಳನ್ನು, ಅಗ್ನಿಯಂತೆ ಜ್ವಲಿಸುವ ಯುದ್ಧ ಕವಚಗಳನ್ನು ಧರಿಸಿ ಬರುತ್ತಿದ್ದ ರಾಕ್ಷಸ ಸೈನ್ಯವು ಸೂರ್ಯೋದಯ ಕಾಲದಲ್ಲಿ ಸಂಧ್ಯಾರಾಗದಿಂದ ಕೂಡಿದ ನೀಲ ಮೇಘ ಪರಂಪರೆಯಂತೆ ಕಾಣಿಸುತ್ತಿತ್ತು. ಇಲ್ಲಿಗೆ ಇಪ್ಪತ್ತ ನಾಲ್ಕನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.